ಮುಂಗಾರು ಕಾಪು ಸಮಾಜ ರಾಯಚೂರು ಇವರಿಂದ ಆಚರಿಸಲ್ಪಡುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ 10, 11 ಹಾಗೂ 12ರಂದು ಜರುಗಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಎಂಜಿಆರ್ ಡೆವಲಪರ್ಸ್ ಹಾಗೂ ಡ್ಯಾಡಿ ವೀರೇಶ್ ರೆಡ್ಡಿ, ವಾರ್ಡ್ ನಂಬರ್ 23, ಮಡ್ಡಿಪೇಟೆ ಬಿಜೆಪಿ ಮುಖಂಡರು. ಕಲ್ಯಾಣ ಕರ್ನಾಟಕದ ಭಾಗವು ಶೈಕ್ಷಣಿಕವಾಗಿ ಹಿಂದುಳಿದ ಹಣೆಪಟ್ಟಿ ಹೋಗಲಾಡಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಪ್ರತಿ ವರ್ಷ 5,000 ಕೋಟಿ ಅನುದಾನ ಮಂಜೂರು ಮಾಡುತ್ತಿದ್ದು, ಅದರಲ್ಲಿ ಶೇ.25ರಷ್ಟು ಶಿಕ್ಷಣ, ವೈದ್ಯಕೀಯ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಮೀಸಲಿಡಲಾಗಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ತಾಲೂಕಿನ ಜಾಲಹಾಳ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ನಿಲಯ ಕಟ್ಟಡಕ್ಕೆ ಭೂಮಿ ಪೂಜೆ ಹಾಗೂ ಕೆ ಬಸಾಪುರ ಗ್ರಾಮದಲ್ಲಿ ಕಲ್ಯಾಣ ಪಥ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಮಾರು 2,24,80,000 ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಮಹಿಳಾ ಹಾಲು ಉತ್ಪಾದಕರ ಒಕ್ಕೂಟದ ಕೇಂದ್ರವನ್ನು ಉದ್ಘಾಟಿಸಿದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತಾಲೂಕಿಗೆ ಹೆಚ್ಚಿನ ಅನುದಾನ ನೀಡಿದ್ದು, ಜೊತೆಗೆ ಶೈಕ್ಷಣಿಕ ಅಭಿವೃದ್ಧಿ ಹಾಗೂ ರಸ್ತೆ, ಆರೋಗ್ಯ ಸೇರಿದಂತೆ ಇತರೆ ಕಾಮಗಾರಿಗಳಿಗೆ ಅನುದಾನ ನೀಡುತ್ತಿದ್ದು, ಗ್ರಾಮಸ್ಥರು ಇದನ್ನು ಸದ್ಬಳಕೆ ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಇಲ್ರಿ, ಚಾಲೂ ಮಾಡಿ ಸೀಡಿ ಚಾಲೂ ಮಾಡಿ, ಸೀಡಿ ಚಾಲೂ ಮಾಡಿರಿ ಎಲ್ಲ.
ಈ ಕಲ್ಯಾಣ ಪಥ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಈಗಾಗಲೇ ಪೂರ್ಣ ರೂಪ ಮಾಡಿ ನಂತರ
ಅದು ಬಿಟ್ಟು ಹೇಳಿ.
ಕೇಂದ್ರವನ್ನು ಉದ್ಘಾಟನೆ ಮಾಡಲು.
ಹೊಡಿ ಬಾರಮ್ಮ, ಹೊಡೆದ ಕಳಸ ಬೆಳಗ.
ಸರಿ. ನೋಡ್ತಿದ್ದೆ ಅವಳು ಸ್ವಲ್ಪ ವರ್ಕಿಂಗ್ ಇದ್ದೀನಿ ನಾನು. ಅದೇ ಕಾಲ್ ಮಾಡ್ತೀನಿ ಮೇಡಮ್, ನಾನು ಸಾಯಂಕಾಲ ಟೈಮ್ ಮಧ್ಯಾಹ್ನ ಕಾಲ್ ಮಾಡ್ತೀನಿ.
ಬೇಸ್ಕೊಡಮ್ಮ.
ಸರಿ ನೋಡ್ರಿ ಸರ್. ಸರಿ ನೋಡ್ರಿ.
ಬಾಯಿ ಮೂರ್ನೂರು ಹಾಕ್ಬೇಕಾ? ಹಾ, ಯಾರ ಎಲ್ಲ?
ಮುಂದೆ ಬರ್ರಿ ಹಂಗ.
ಶಾಲೆ ಮಂಜೂರಾತಿ ಮಾಡಿಸಿ ಹೋದ ಅವಧಿಯಲ್ಲಿ, ಅದೇ ಅವಧಿಯಲ್ಲಿ ಭೂಮಿ ಪೂಜೆಯನ್ನು ಕೂಡ ಸುಮಾರು 8 ಎಕರೆ ಅಲ್ಲ, 8 ಎಕರೆ ಭೂಮಿಯನ್ನು ಕೂಡ ಅದೇ ಸಾಲಿನಲ್ಲಿ ಖರೀದಿ ಮಾಡಿದರು. ಮಧ್ಯದಲ್ಲಿ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆಯಾಗಿ ನಮ್ಮ ಸಿಂಧನೂರು ಮತಕ್ಷೇತ್ರದಲ್ಲಿ ಸುಮಾರು 6-7 ಶಾಲೆಗಳಿಗೆ ಭೂಮಿ ಖರೀದಿ ಮಾಡಿದ್ವಿ, ಕಟ್ಟಡಗಳಾಗಿದ್ದಿಲ್ಲ, ಮಂಜೂರಾತಿ ಆಗಿದ್ದಿಲ್ಲ. ಅವನ್ನೆಲ್ಲವನ್ನ ಗಮನ ಹರಿಸಿ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿ ಸರ್ಕಾರ ರಚನೆ ಆದ ಮೇಲೆ ಮತ್ತು ವಿಶೇಷವಾಗಿ ನಮ್ಮ ಮಹದೇವಪ್ಪ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಪ್ರಿಯಾಂಕ ಖರ್ಗೆ ಅವರು ಮತ್ತು ನಾಗೇಂದ್ರ ಅವರು ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ವಸತಿ ನಿಲಯಗಳು, ಶಾಲೆಗಳು ಏನಿದಾವೆ, ಆ ಶಾಲೆಗಳ ಕಟ್ಟಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅನುದಾನವನ್ನು ನಿಗದಿಪಡಿಸಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಭೂಮಿ ಖರೀದಿಯಾಗಿದ್ದಾವೆ ಆ ಎಲ್ಲ ಶಾಲೆಗಳಿಗೆ ಕಟ್ಟಡಗಳನ್ನು ಕಟ್ಟಿಸಬೇಕು ಅನ್ನೋ ಒಂದು ಮಹತ್ವವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಸಿಂಧನೂರು ತಾಲೂಕಿನಲ್ಲಿ ಸುಮಾರು 3 ಕಟ್ಟಡಗಳು, ಜಾಲಿಹಾಳು, ಎರಡನೇದು ಬರೆಬಾಳು, ಮೂರನೇದು ಜವಳಗೇರಿ, ಈ 3 ಕಟ್ಟಡಗಳಿಗೆ ಇವತ್ತು ಮಂಜೂರಾತಿಯನ್ನು ಕೊಟ್ಟು ಅನುದಾನವನ್ನು ನಿಗದಿಪಡಿಸಿ.
ಈ ಸಂದರ್ಭದಲ್ಲಿ ಬಸ್ಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಹಾದೇವಮ್ಮ, ಉಪಾಧ್ಯಕ್ಷೆ ಶಾರದಮ್ಮ, ಗುತ್ತಿಗೆದಾರರಾದ ಬಸವರಾಜ ಊಗಿಬಂಡಿ, ಬಸವರಾಜಗೌಡ ಗಣೇಕಲ್, ದೇವೇಂದ್ರ ಗೌಡ, ಖಾಜಿ ಮಲ್ಲಿಕ್, ಎಂ ಲಿಂಗಪ್ಪ ದಡೇಸುಗೂರು, ಸಾಯಿರಾಮಕೃಷ್ಣ, ಶಂಕರಗೌಡ, ವೀರೇಶಪ್ಪ, ಶ್ರೀದೇವಿ ಶ್ರೀನಿವಾಸ್, ಮರಿಯಪ್ಪ ಜಾಲಿಹಾಳ, ರಾಮಣ್ಣ ಸಾಸಲಮರಿ, ಪಂಪಾರೆಡ್ಡಿ, ಲಿಂಗಪ್ಪ, ಶರಣಪ್ಪ ಗೂಡೂರು, ವೀರೇಶ್ ಬಳಿಗಾರ, ತಿಮ್ಮಣ್ಣ ಸಾಹುಕಾರ್, ವೀರೇಶ್ ಹಂಚಿನಾಳ, ಕನಕಪ್ಪ ಸೇರಿದಂತೆ ಊರಿನ ಮುಖಂಡರು ಇದ್ದರು.